ನಮಸ್ತೆ ಎಲ್ಲ ನನ್ನ ಸಹೃದಯ ಬದ್ಧ ಬಾಂಧವರೇ, ಗೆಳೆಯರೇ, ಮಿತ್ರರೇ, ನಾನು ನಿಮ್ಮ ಪ್ರೀತಿಯ ಡಾಕ್ಟರ್ ಚಂದ್ರಶೇಖರ್. ಎಲ್ಲೆಡೆ ಸಾಮಾಜಿಕ ಜಾಲತಾಣ ಇರ್ಬೋದು, ಮಾಧ್ಯಮ ಇರ್ಬೋದು, TV ಮಾಧ್ಯಮ ಇರ್ಬೋದು, ಎಲ್ಲ ಕಡೆ ಮುಂಚೂಣಿಯಲ್ಲಿರುವ ವಿಷಯ ಅಂದರೆ ಧರ್ಮಸ್ಥಳದ ವಿಷಯ. ನಾನು ಕೂಡ ಇದ್ರ ಬಗ್ಗೆ ದಿನ ನೋಡಿ ನೋಡಿ ತುಂಬ ತಲೆ ಕೆಡಿಸ್ಕೊಂಡು ಏನಕ್ಕೆ ಈ ಥರ ನಡೀತಾ ಇದೆ ಅಂತ ಅಂದ್ಬಿಟ್ಟು ಬಹಳ ಒಂದು ಒಳಗಡೆ ನೋಡಿದಾಗ ಏನಾಗುತ್ತೆ ಅಂದರೆ, ಇಲ್ಲಿ ಕೊಲೆ ಎದ್ದು ಕಾಣುತ್ತೆ, ಅತ್ಯಾಚಾರ, ಅದು ಹೆಣ್ಮಕ್ಳ ಮೇಲೆ ಕೊಲೆ, ಅತ್ಯಾಚಾರ, ಅದು ಚಿಕ್ಕ ವಯಸ್ಸಿನ ಹೆಣ್ಮಕ್ಳ ಮೇಲೆ ಕೊಲೆ ಹಾಗೂ ಅತ್ಯಾಚಾರ, ಅದರಲ್ಲೂ ನಮ್ಮ ಹಿಂದೂ ಒಂದು ಹೆಣ್ಣು ಮಕ್ಕಳ ಮೇಲೆ ಕೊಲೆ, ಅದರಲ್ಲೂ ಬ್ರಾಹ್ಮಿನ್ಸ್ ಜಾಸ್ತಿ ಅಂತ ಕೇಳಲ್ಪಟ್ಟೆ. ಸೊ ಇದೆಲ್ಲ ನೋಡಿದಾಗ ಏನನ್ಸುತ್ತೆ ಅಂತಂದರೆ, ಏನೋ ಒಂದು ನಿಗೂಢ ಕಾಣಿಸ್ತಾ ಇದೆ. ಬರೀ ಧರ್ಮಸ್ಥಳದಲ್ಲೇ ಯಾಕೆ ಈ ಥರ ಕೊಲೆ ಅತ್ಯಾಚಾರ ನಡೀತಾ ಇದೆ ಅಂತ ಒಂದು ತುಂಬ ಮನಸ್ಸಿಗೆ ಬಂದು ಇದ್ರ ಬಗ್ಗೆ ತುಂಬ ಸಂಶೋಧನೆ ಮಾಡ್ತಾಯಿದ್ದೀನಿ ನನ್ನ ಜ್ಯೋತಿಷ್ಶಾಸ್ತ್ರದ ಒಂದು ಜ್ಞಾನದಿಂದ. ಅದಾಗಿ ಒಂದು ಕುಂಡಲಿಯನ್ನು ನಾನು ರಚಿಸಿ ಅಲ್ಲಿ ಏನಾಗ್ತಾ ಇದೆ ಅಂತಂದರೆ, ಕನ್ಯಾ ರಾಶಿ ಹಾಗೂ 8ನೇ ಮನೆಯಲ್ಲಿ ರಾಹು. 8ನೇ ಮನೆ ಅಂದರೆ ನಿಗೂಢ ಮನೆ, ರಹಸ್ಯದ ಮನೆ. ಅಲ್ಲಿ ರಾಹು ಇದ್ದಾಗ ಏನಾಗುತ್ತೆ ಅಂದರೆ ಷಡ್ಯಂತ್ರಗಳಾಗುತ್ತೆ, ನಿಗೂಢವಾಗ್ಬೋದು, ರಹಸ್ಯಮಯವಾಗಿ ಅಫೈರ್ಸ್ ಇರ್ಬೋದು, ಹೆಣ್ಣಿನ ಮೇಲೆ ದೌರ್ಜನ್ಯ, ಅತ್ಯಾಚಾರ, ಕೊಲೆ, ಬಹಳ ನಿಗೂಢ ರಹಸ್ಯ. 8ನೇ ಮನೆ ರಾಹು ಮಾಟ ಮಂತ್ರ ಇರ್ಬೋದು, ಅವರು ಬೇರೆಯವ್ರಿಗೆ ಮಾಡಿಸ್ಬೋದು, ಬೇರೆಯವರು ಅವ್ರಿಗೆ ಮಾಡಿಸ್ಬೋದು, ಈ ಒಂದು ವಿಷಯ. ಹಾಗೂ 12ನೇ ಮನೆ ಶನಿ ಏನಾಗುತ್ತೆ ಅಂದರೆ, 12ನೇ ಮನೆ ಅಂತಂದರೆ ಹೊರದೇಶ, ನಿದ್ದೆ, ಲೈಂಗಿಕತೆ, ದಾನ ಧರ್ಮ, ಹಾಸ್ಪಿಟಲ್ಸ್ ಇವೆಲ್ಲ ಬರುತ್ತೆ 12ನೇ ಮನೆ. ಹಾಗೂ ಶನಿ ಇರೋದ್ರಿಂದ ಏನಾಗುತ್ತೆ, ಕೆಟ್ಟ ಒಂದು ರೀತಿಯಲ್ಲಿ ಇದರ ದುರ್ಬಳಕೆ ಅಂತ ಕಾಣಿಸ್ತಾ ಇದೆ. ಅದಾಗಿ 2ನೇ ಮನೆಯಲ್ಲಿ SHUQRA ಹಾಗೂ ಕೇತು, ಪದ್ಮಯೋಗ ಅಂತ ಹೇಳ್ತೀವಿ. ಕೇತು ಅಂತಂದರೆ ಚಿಕ್ಕ ಮಕ್ಕಳನ್ನು ಹೇಳ್ಬೋದು, ಚಿಕ್ಕ ವಯಸ್ಸಿನ ಮಕ್ಕಳು ಇಲ್ಲ ಹೆಣ್ಣು ಮಕ್ಕಳು ಹೇಳ್ಬೋದು. SHUQRA ಕೇತು ಇದ್ದಾಗ ಪದ್ಮಯೋಗ ಅಂತ ಹೇಳ್ತೀವಿ. ಹಾಗೆ 4ನೇ ಮನೆಯಲ್ಲಿ ಗುರು ಹಾಗೂ ಕುಜ. ಅದಾಗಿ ಏನು ಅಂತಂದರೆ, 8ನೇ ಮನೆಯ ನಿಗೂಢ ಮನೆಯ ರಾಹುವಿನ ದೃಷ್ಟಿ 5ನೇ ಮನೆಯ ಶನಿಯ ಮೇಲೆ, 7ನೇ ಮನೆಯಲ್ಲಿ ಶುಕ್ರನ ಮೇಲೆ, 9ನೇ ಮನೆಯ ಗುರು ಹಾಗೂ ಕುಜನ ಮೇಲೆ ಬೀಳ್ತಾ ಇದೆ. ಅದಾಗಿ ಒಳ್ಳೆಯದೇನು ಅಂದರೆ, ಗುರುವಿನ ದೃಷ್ಟಿ 5ನೇ ಮನೆ ರಾಹು ಮೇಲೆ ಬಿದ್ದು ಹಾಗೂ 9ನೇ ಮನೆಯ ಶನಿ ಮೇಲೆ ಬೀಳ್ತಾ ಇದೆ. ಇದನ್ನೆಲ್ಲ ನೋಡಿದಾಗ ಏನಾಗ್ತಾ ಇದೆ ಅಂತಂದರೆ, 8ನೇ ಮನೆಯ ನಿಗೂಢ ರಾಹುವಿನ ದೃಷ್ಟಿ SHUQRA ಕೇತು ಮೇಲಿದ್ದು, 12ನೇ ಮನೆಯ ಶನಿಯ ದೃಷ್ಟಿ 3ನೇ ಮನೆಯ SHUQRA ಕೇತು ಮೇಲೆ ಬೀಳ್ತಾ ಇರೋದ್ರಿಂದ ಇದನ್ನು ಏನು ಅಂತಂದರೆ, ಯಾರೋ ಯಾರೋ ಜ್ಯೋತಿಷ್ ಶಾಸ್ತ್ರದವರೇ ಇರ್ಬೋದು, ಯಾರೇ ಇರ್ಬೋದು, ಒಬ್ಬರು ತಲೆ ಒಳಗಡೆ ಏನು ಮಾಡಿಬಿಟ್ಟಿದ್ದಾರೆ ಅಂತಂದರೆ ಈ ಒಂದು ಕುಂಡಲಿಯ ಬಗ್ಗೆ ತಪ್ಪಾಗಿ ಮಾಹಿತಿ ತಿಳಿಸಿ ಒಂದು ಏನಂತಾರೆ ಮೂಢನಂಬಿಕೆಯ ಬೀಜವನ್ನು ಬಿತ್ತಿ ಮುಂದೊಂದು ದಿನ ಎಲ್ಲರಿಗೂ ಗೊತ್ತಾಗುತ್ತೆ ಇದು ತುಂಬ ಚೆನ್ನಾಗಿ ಕಾಣಿಸ್ತಾ ಇರೋದು ತಪ್ಪಾಗಿ ಜ್ಯೋತಿಷಾಸ್ತ್ರವನ್ನು ಕಲಿತು ಯಾರೋ ಮೂಢನಂಬಿಕೆಯ ಬೀಜವನ್ನು ಬಿತ್ತಿ ಈ ಥರ ಮಾಡಿಸ್ತಾ ಇದ್ದಾರೆ ಅಂತ ಮುಂದೊಂದು ದಿನ ನಿಮ್ಗಳಿಗೆ ಗೊತ್ತಾಗುತ್ತೆ. ಇದು ಸ್ವಲ್ಪ ದೊಡ್ಡ ವಿಡಿಯೋ ಆಗುತ್ತೆ, ಇಷ್ಟ ಇದ್ದವ್ರು ಕೇಳಿಸ್ಕೋಬೋದು ಜ್ಯೋತಿಷ್ಶಾಸ್ತ್ರದ ಮೇಲೆ ಒಲವಿದ್ದರೆ. ಸೊ ಇದನ್ನೆಲ್ಲ ಗಮನದಲ್ಲಿಟ್ಕೊಂಡು ಏನಾಗುತ್ತೆ ಅಂತಂದರೆ 30ನೇ ತಾರೀಕು ಆಗಸ್ಟ್ನಿಂದ ಕಂಟಕ ಶುರುವಾಗುತ್ತೆ. ಶನಿ ಅಷ್ಟಮಕ್ಕೆ ಬಂದಾಗ ಏನಾಗುತ್ತೆ ಅಂದರೆ ಕಂಟಕ ಶುರುವಾಗುತ್ತೆ. 30ನೇ ತಾರೀಕು 29 ಆಗ್ಬೋದು, ಜ್ಞಾಪಕ ಇಟ್ಕೊಳ್ಳಿ. 30ನೇ ತಾರೀಕು ಕಂಟಕ ಶುರುವಾಗುತ್ತೆ. ಹಾಗೂ ಸೆಪ್ಟೆಂಬರ್ 15ನೇ ತಾರೀಕಿಂದ ಶನಿಯ ದೃಷ್ಟಿ ಬೀಳ್ತಾ ಇರೋದ್ರಿಂದ ಕೋರ್ಟು, ಕಚೇರಿ, ಜೈಲು ಅದು ಇದು ಅಂತೆಲ್ಲ ಅಶುಭವಾದ ಗಳಿಗೆಗಳು ಶುರುವಾಗುತ್ತೆ. ಅಕ್ಟೋಬರ್ 3ರಿಂದ 18 ಸ್ವಲ್ಪ ನಿರಾಳ ಆಗ್ಬೋದು. ಆದರೆ ಅಕ್ಟೋಬರ್ 18ಕ್ಕೆ ಏನಾಗುತ್ತೆ ಅಂದರೆ ಗುರು ಕರ್ಕಾಟಕ ರಾಶಿಗೆ ಬಂದಾಗ ಒಂದು ಹಿಡಿತ ತಪ್ಪುತ್ತೆ, ಗುರು ನಿರಾಳವಾಗ್ತಾನೆ. ಹಾಗೂ ಇದರ ಕುಂಡಲಿಯಲ್ಲಿ ಗಮನಿಸಿದಾಗ ಏನಾಗುತ್ತೆ ಅಂದರೆ ಒಂದು ಪಾಯಿಂಟು ನಾನು ಈಗಲೇ ಹೇಳೋಕ್ಕೆ ಇಷ್ಟಪಡಲ್ಲ. ಆ ಪಾಯಿಂಟ್ ಯಾವಾಗ ವೀಕ್ ಆಗುತ್ತೆ, ಈ ಒಂದು ಧರ್ಮಸ್ಥಳದ ವಿಷಯ ಸುಲಭವಾಗಿ ಇತ್ಯರ್ಥವಾಗುತ್ತೆ. ಇದನ್ನು ಮನಸ್ಸಲ್ಲಿಟ್ಕೊಂಡು ಮುಂದಿನ ಸಂಶೋಧನೆ ನಡೆಸ್ತಾ ಇರ್ತೀನಿ. ಆದರೆ ಒಂದು ಮಾತು ಹೇಳೋಕ್ಕೆ ಇಷ್ಟಪಡ್ತೀನಿ, ನಮ್ಮ ಭಾಸಾದ ಶನೀಶ್ವರನಿಂದ ಯಾರು ಯಾರು ತಪ್ಪಿಸ್ಕೊಳ್ಳೋಕ್ಕಾಗೋದಿಲ್ಲ. ಅಕ್ಟೋಬರ್ 18ಕ್ಕೆ ತುಂಬ ಇದರ ಒಂದು ಧರ್ಮಸ್ಥಳದ ವಿಷಯ ಇತ್ಯರ್ಥವಾಗೋ ಲಕ್ಷಣಗಳು ಕಾಣಿಸ್ತಾ ಇದೆ. ನವೆಂಬರ್ 15ರೊಳಗಂತೂ ಇತ್ಯರ್ಥ ಆಗುತ್ತೆ ಅಂತ ಅನ್ಕೋತಾ ಇದ್ದೀನಿ. ಸೆಪ್ಟೆಂಬರ್ 13ಕ್ಕೆ SIT ಪೊಲೀಸಿಂದ ತುಂಬ ವರದಿ ಬರೋ ಒಂದು ಸಂದರ್ಭಗಳಿದೆ, ಕಾದು ನೋಡೋಣ. ಇನ್ನೂ ಸಂಶೋಧನೆಯಲ್ಲಿ ತೊಡಗಿದ್ದೀನಿ ಇಷ್ಟು ಹೇಳ್ತಾ. ಬಟ್ ಇದು ಮಾತ್ರ ಸಿಗಾಕೋತಾರೆ, ತುಂಬ ಚೆನ್ನಾಗಿ ಸಿಗಾಕೋತಾರೆ. ಹಾಗೂ ತ್ರಿಕ್ಸ್ಥಾನದ ಬುಧ ಅಸ್ತಂಗತನಾಗಿದ್ದಾನೆ. ತ್ರಿಕ್ಸ್ಥಾನ ಅಂದರೆ ಮೂರನೇ ಸ್ಥಾನದ ಬುಧ ಅಸ್ತಂಗತನಾಗಿರೋದ್ರಿಂದ, ಬುಧ ದೆಸೆ ನಡೀತಾ ಇರೋದ್ರಿಂದ ಈಗ ಸಮಯ ಶುರುವಾಗಿದೆ, ಇವರು ತಪ್ಪಿಸ್ಕೊಳ್ಳೋಕ್ಕೆ ಆಗೋದಿಲ್ಲ. ಇಷ್ಟು ಹೇಳ್ತಾ ಈ ಒಂದು ವಿಡಿಯೋ ಮುಗಿಸ್ತಾ ಇದ್ದೀನಿ. ದೇವರೆಲ್ಲರಿಗೂ ಒಳ್ಳೇದು ಮಾಡಿ, ಯಾರೂ ಬೇಡ್ಕೋಬೇಡಿ ನ್ಯಾಯ ಕೊಡಿಸಿ ಅಂತ. ಓಂ ಶನಿಶ್ಚರಾಯ ನಮಃ, ಓಂ ಶನಿಶ್ಚರಾಯ ನಮಃ. See all soon, bye, take care, bye. ನ್ಯಾಯ ಸಿಕ್ಕೇ ಸಿಗುತ್ತೆ.